ಹಾಯ್ ಎಲ್ರಿಗೂ,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ನನ್ನ ಹೆಸರು ಬಂದು ಚಂದನ್ ಅಂತೇಳಿ,
अच्छा, ठीक है।
ಮಂಡ್ಯದಲ್ಲಿರೋದು ನಾನು. ಇವತ್ತು ಗುರುವಾರ. ಇವತ್ತಿಂದ ನಾನು mini vlog start ಮಾಡೋದು ಅಂತಿದ್ದೀನಿ.
ಏ ಹುಚ್ಚ, ಏ ಲೂಜು, ನಿಂಗ್ ನಿಂಗ್ ಬ್ರೈನ್ ಇದೆಯಾ ಇಲ್ಲ?
ಅದಕ್ಕೆ ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ಎಲ್ಲ ಇರಬೇಕು. ದರ್ಶನ್ ಸರ್ ಕೈಲಿ ಒಂದು ಸತಿ ಹೇಳಿಸ್ಬಿಡ್ತೀನಿ ನೋಡಿ.
ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ.
ಇದ್ದರೆ ಮೇಲ್ ಬರ್ಬೋದು. ಇವತ್ತಿಂದ ನಾನು mini vlog start ಮಾಡೋದು ಅಂತೀನಿ. ಸ್ಟಾರ್ಟ್ ಮಾಡೋಕೆ ಮುಂಚೆ ಒಂದು ಡೈಲಾಗ್ ಹೇಳೋದು ಅಂತೀನಿ,
ಹಾ, ಹೇಳ್ರಪ್ಪ, ಹೇಳ್ರು.
ಎಲ್ಲರೂ ಕೇಳಿಸ್ಕೊಳ್ಳಿ. ಪ್ರತಿಯೊಂದರ ಬೆಲೆ ತಿಳಿಯೋದು ನಮ್ಗೆ ಎರಡು ಸರಿ, ಒಂದು ಪಡ್ಕೊಳ್ಳೋ ಮುನ್ನ, ಇನ್ನೊಂದು ಕಳ್ಕೊಂಡ್ಮೇಲೆ. ಇವೆರಡರ ಮಧ್ಯೆ ಇರ್ತದಲ್ಲ, ಆವಾಗ ನಮ್ಗೆ ಅದ್ರ ಬೆಲೆ ಗೊತ್ತಾಗ್ತಿರಲ್ಲ. ಯಾವುದೇ ಆಗಿರಲಿ, ಅದು ವಸ್ತುನೇ ಆಗಿರಲಿ, ವ್ಯಕ್ತಿನೇ ಆಗಿರಲಿ. ಅದಕ್ಕೆ ನಾವು ಹೇಳೋದೇನೆಂದರೆ, ಕಳ್ಕೊಳ್ಳೋ ಮುನ್ನ ಎಚ್ಚರಿಕೆ ತಗೊಳ್ಳಿ. ಕಳ್ಕೊಂಡ್ಮೇಲೆ ಸಫರ್ ಆಗೋ ಬದಲು, ರಿಗ್ರೆಟ್ಸ್ ಆಗೋ ಬದಲು ಈಗಲೇ ಎಚ್ಚರಿಕೆ ತಗೊಳ್ಳಿ. ಸೊ ಗೈಸ್, ಇವತ್ತಿಂದ ನಾನು mini vlog start ಮಾಡ್ತಾಯಿದ್ದೀನಿ.
अच्छा, ठीक है।
ನಾನು ನಿಮ್ಮ ಹುಡುಗ, ನಿಮ್ಮ ಮನೆ ಮಗ ಅಂತೇಳಿ ಬೆಳೆಸಿ ನಮ್ಮನ್ನು.
ಆಯ್ತು, ಆಮೇಲೆ
ಮೊದಲೇ ಒಂದು ಕೆಲಸ ಬಂದಿದೆ, ಅಮ್ಮ ಎಣ್ಣೆ ಚೀಟಿ ಹಾಕಿದ್ರಂತೆ, ಎಣ್ಣೆ ಚೀಟಿ ಸಾಮಾನು ಕೊಡ್ತಾ ಇದ್ದಾರಂತೆ, ಹೋಗಿ ತಗೋಬಾ ಅಂತ ಹೇಳಿದ್ದಾರೆ. ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಅದಕ್ಕೆ ಹೋಗಿ ತರಬೇಕಾಗಿದೆ. ಒಂದು ಹಾಫ್ ಆನ್ ಅವರ್ ಡಿಲೇ ಆಗ್ತಿದೆ ದೇವಸ್ಥಾನಕ್ಕೆ ಹೋಗೋದು. ನಾನು ಮಂಡ್ಯ ಪ ಅಕ್ಕಪಕ್ಕದ ಹಳ್ಳಿ, ಮಂಡ್ಯದಿಂದ ಒಂದು ಟೆನ್ ಕಿಲೋಮೀಟರ್ ದೀರ ದೂರದಲ್ಲಿರೋ ರಾಗಿ ಮುದ್ದಳ್ಳಿ ಅಂತ ರಾಯರ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೊಂದು ಹಾಫ್ ಅನ್ ಅವರ್ ಹೋಗ್ತೀನಿ. ನೈನ್ ಫಾರ್ಟಿಗೆಲ್ಲ ಸಾಮಾನು ಕೊಡ್ತಾರೆ ಅಂತ ಹೇಳಿದ್ದಾರೆ ಎಣ್ಣೆ ಚೀಟಿದು. ಹೋಗಿ ಇಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಗೈಸ್. ಬಾಯ್ಸ್ಗಳು ಗಣೇಶನ ಬಿಡೋಕ್ಕೆ ಎಲ್ಲ ಇವತ್ತೇ ತಯಾರಿ ಮಾಡ್ಕೊತಿದ್ದಾರೆ. ನಾಳೆಗೆ ಗಣೇಶನ ಬಿಡ್ತಾರಂತೆ. ಗಣೇಶನ ನೋಡ್ಕೊಳ್ಳಿ, ನಮ್ಮ ಗಣೇಶನ ನಾಳೆ ಲಾಸ್ಟ್ ಡೇ. ಸೊ ಅದಕ್ಕೆ ಇವತ್ತೇ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ಗೈಸ್. ಚೀಟಿ ಹಾಕಿ ಸಾಮಾನೆಲ್ಲ ತಂದೆ. ಮಂಡ್ಯ ಎಂಟ್ರಿ ಆದೋ ಗೈಸ್. ಮಂಡ್ಯಕ್ಕೆ ಬಂದಾಗೆಲ್ಲ ಒಂದೇ ಸಾಂಗ್ ನೆನಪು ಬರೋದು, ಕೇಳಿ ನೀವೇ.
ಈ ಮಂಡ್ಯ ಮಣ್ಣ ಜಟ್ಟಿ ನಿಂತಾನೋ ತೊಡೆಯ ತಟ್ಟಿ ಗೆಲ್ತಾನೋ ಎಲ್ಲ ಮೆಟ್ಟಿ ಈಶ್ವರ್. ಆ ಉಕ್ಕಿನಂತೆ ಗಟ್ಟಿ ನೀನೊಮ್ಮೆ ನೋಡಿ ಮುಟ್ಟಿ ತರ್ತಾನೆ ಮೂಟೆ ಕಟ್ಟಿ ಈಶ್ವರ್. ಈ ನಮ್ಮ ನಾಡಿನ.
ಆಮೇಲೆ ಗೈಸ್, ರಾಯರ ದೇವಸ್ಥಾನ ಎಂಟ್ರಿ ನೋಡ್ಕೊಳ್ಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ.
ರಾಯರ ದೇವಸ್ಥಾನ ಫುಲ್ಲು ರಶ್ ಇದೆ ಗೈಸ್, ನೀವೇ ನೋಡಿ. ಬನ್ನಿ, ಎಲ್ಲ ದೇವ್ರನ್ನೂ ತೋರಿಸ್ಕೊಂತೀನಿ ಒಂದು ರೌಂಡು. ನಾನು ಆಲ್ರೆಡಿ ದರ್ಶನ ಮಾಡಿದ್ದೀನಿ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ.
ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ. ಸತ್ಯದ ದೀಪ ಹಚ್ಚು ಬಾ, ಕರುಣೆಯ ಕಿರಣ ಚೆಲ್ಲು ಬಾ, ರಾಮನ ಸಾರ ತುಂಬು ಬಾ, ಹನುಮನ ಶಕ್ತಿ ನೀಡು ಬಾ, ಬೃಂದಾವನದಿ ನೆಲೆಸಿದ ಪೂ.
ಸರಿ ಗೈಸ್, ಇದಾಗಿತ್ತು ನನ್ನ ಮಿನಿಲಾಗ್. ಎಲ್ರಿಗೂ ಈಗ ಬಾಯ್.